ಅಲ್ಲ ರೀ, ಮದುವೆ ಆದಾಗಿಂದ ನೋಡ್ತಾ ಇದ್ದೀನಿ, ಯಾವಾಗಲೂ ನಮ್ಮ ಅಪ್ಪ ಅಮ್ಮನ ಮುಂದೆ ಅಷ್ಟು ಚೆನ್ನಾಗಿ ನೋಡ್ಕೊತಾ ಇದ್ದೀರಲ್ಲ, ಯಾಕೆ?
ನಾವು ಮದುವೆ ಮಾಡ್ಕೊಳ್ಳೋ ಹುಡುಗಿನ ಎಷ್ಟು ಚೆನ್ನಾಗಿ ನೋಡ್ಕೋಬೇಕು ಅಂತಂದರೆ ಅವ್ರ ಅಪ್ಪ ಅಮ್ಮನೇ ಹೇಳ್ಬೇಕು, ನನ್ನ ಎರಡನೇ ಮಗಳನ್ನ ಇವನಿಗೆ ಕೊಟ್ಟು ಮದುವೆ ಮಾಡಬೇಕು ಅಂತ. ಅದಕ್ಕೆ ಚೆನ್ನಾಗಿ ನೋಡ್ಕೋತಾ ಇರೋದು. ನಿನ್ನ ತಂಗಿನೂ ನನಗೆ ಕೊಟ್ಟು ಮದುವೆ ಮಾಡ್ತಾರೇನೋ ಅಂತ ಅಷ್ಟೇ.
ಈ ತಾಮ್ರದ ಚೊಮ್ಮು ಸುಡಿಗೆ ನಾನು ಸಿಕ್ಕಿದ್ದೆ ಹೆಚ್ಚು, ಇನ್ನು ನನ್ನ ತಂಗಿ ಬೇರೆ ಬೇಕಾ?
ಗೋಡಂಬಿ ಸಿಗ್ತದೆ ಅಂತ ಆಸೆ ಪಟ್ಟು ನಿನ್ನ ಮದುವೆ ಆದೆ. ಮದುವೆ ಆದ್ಮೇಲೆ ಗೊತ್ತಾಯ್ತು ನೀನು ದೊಡ್ಡ ಇಡಂಬಿ ಅಂತ.
ನಾನು ಸಿಗೋಕ್ಕೂ ಪುಣ್ಯ ಮಾಡಿರಬೇಕು. ನಿಮ್ಗೇನು ಗೊತ್ತು ನನ್ನ ಮದುವೆ ಆಗೋಕ್ಕೆ ಎಷ್ಟು ಜನ ಕ್ಯೂ ನಿಂತಿದ್ರು ಅಂತ.
ನಾನಂತೂ ಸಿಕ್ಕಾಪಟ್ಟೆ ಪಾಪ ಮಾಡಿದೆ ಬಿಡಮ್ಮ ನಿನ್ನಂತೋಳು ಸಿಗೋಕೆ.
ತಗಡಿಗೇನು ಗೊತ್ತು ಚಿನ್ನದ ಬೆಲೆ ಬಿಡಿ. ಅಲ್ಲ ರೀ, ಮದುವೆ ಆದ ಹೊಸ್ತ್ರಲ್ಲಿ ಅಡುಗೆ ಮಾಡುವಾಗ ನೀವು ಕಡಿಮೆ ತಿಂದು ನನಗೆ ತುಂಬ ಜಾಸ್ತಿ ತಿನ್ನಿಸ್ತೀರಲ್ಲ, ಯಾಕೆ?
ಯಾಕೆ ಅಂತಂದರೆ ಇವಾಗ ಅಡುಗೆ ಮಾಡೋದನ್ನ ತುಂಬ ಚೆನ್ನಾಗಿ ಕಲ್ತಿದ್ಯಾ ಅದಕ್ಕೆ.
ಹೌದು, ಮದುವೆಗೆ ಮುಂಚೆ ಯಾರನ್ನೋ ಲವ್ ಮಾಡ್ತಿದ್ರಂತಲ್ಲ, ಅತ್ತೆ ಹೇಳ್ತಾ ಇದ್ರು, ಯಾರವಳು? ಹಾಂ,
ಹ್ಞೂ, ಇದ್ಲು ಕಾಲೇಜಲ್ಲಿ, ನಂಬರ್ ಕೇಳಿದ್ರೆ ಕೊಡಲಿಲ್ಲ. ಇವಾಗ ಮನೆ ಮುಂದೆ ಬೋರ್ಡ್ ಹಾಕೊಂಡವಳೆ, ಇಲ್ಲಿ ಸೀರೆಗೆ ಜಿಗ್ಜಾಗ್ ಪಾಲ್ಸು ಹಾಕಲಾಗುತ್ತದೆ ಅಂತ.
ಹಂಗಾದ್ರೆ ವಾಗೆ ಎನ್ನಿ.
ಮುಗ್ದೋಗಿರೋದನ್ನ ಬಿಡು, ಮದುವೆಗೆ ಮುಂಚೆ ನಿನ್ನ ಕತೆ ಏನು?
ನನ್ನ ತಲೆಗೆ ಹೂವು ಮುಡ್ಸೋಕೆ ತುಂಬ ಜನ ಬಂದರು, ನಾನು ಅವ್ರ ಕಿವಿಗೆ ಹೂವು ಮುಡ್ಸ್ ಕಳಿಸ್ಬಿಟ್ಟೆ.
ಕೊನೆಗೆ ನಾನು ಸಿಕ್ತೆ, ಅಮಾಯಕಂತಾರ ಅಲ್ವಾ?
ನಿನ್ನ ಮುಸುಡಿಗೆ ನಾನು ಸಿಕ್ಕಿದ್ದೇ ಹೆಚ್ಚು, ಸುಮ್ಮನೆ ಇರಿ.
ದೇವ್ರ ಮೇಲೆ ಜಾಸ್ತಿ ನಂಬಿಕೆ ಅಲ್ವಾ ನಿನಗೆ?
ಲೈಫ್ ಮೇಲೆ ನಂಬಿಕೆ ಇಲ್ಲ, ಇನ್ನು ದೇವ್ರನ್ನ ನಂಬ್ತೀನಾ? ರಾತ್ರಿ ಮಲಗುವಾಗ ಬೆಳಿಗ್ಗೆ ಎದ್ದೇಳ್ತೀವಿ ಅನ್ನೋ ನಂಬಿಕೆನೇ ಇರಲ್ಲ. ಆದರೂ ಅಕ್ಕಿ ಉದ್ದಿನಬೇಳೆ ನೀರಲ್ಲಿ ನೆನೆಸಿಟ್ಟಿರ್ತೀವಿ. ಬದುಕಿದ್ರೆ ಇಡ್ಲಿ ವಡೆ, ಇಲ್ದಿದ್ರೆ ತಿಥಿ ವಡೆ. ಭೂಮಿ ಮೇಲೆ ಯಾವುದು ಗ್ಯಾರಂಟಿ ಇಲ್ಲ.
ಸರಿ, ಸ್ವಲ್ಪ ಆಚೆ ಕೆಲಸ ಐತೆ, ಹೋಗಿದ್ದು ಬರ್ತೀನಿ.
ಹಂಗೆ ಬರಬೇಕಾದ್ರೆ ಸ್ವಲ್ಪ ಫ್ರೂಟ್ಸು ಡ್ರೈ ಫ್ರೂಟ್ಸು ತಗೊಬನ್ನಿ.
ಡೈಲಿ ನೀನು ಅದನ್ ತನ್ನಿ ಇದನ್ ತನ್ನಿ ಅಂತ ಹೇಳ್ತಾ ಇದ್ರೆ ಹೋಗಿ ಒಳಗಾರ್ಬಿಡ್ತೀನಿ ಅಷ್ಟೇ.
ಓ ಹೌದಾ? ಹಂಗೆ ಮೇಲೆ ಎದ್ದು ಬರಬೇಕಾದ್ರೆ ಸ್ವಲ್ಪ ಮೀನು ಹಿಡ್ಕೊಂಬಂದ್ಬಿಡಿ, ಮೀನು ಸಾರು ಮಾಡ್ಬಿಡುವ ಸಂಜೆಗೆ.
ಕಟ್ಕೊಂಡಿರೋ ತಪ್ಪು ಎಲ್ಲನೂ ಮಾಡಬೇಕು.